Hello hi friends, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದಾರು ಕಾಲಾಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಏನಪ್ಪ ಇವತ್ತು ವೆಂಕಟೇಶು ನನ್ನ ವಾಯ್ಸ್ ಮಾತ್ರ ಕೆಲಸ ಇದೆ, ಎಲ್ಲೋಗ್ಬಿಟ್ಟ ಅಂತ ತಿಳ್ಕೊಳಕೋಬೇಡ್ರಿ, ಇಲ್ಲೇ ಇದ್ದೀನಿ. ಆದರೆ ಇವತ್ತು ಯಾರಿಗೂ ಕೂಡ ಮುಖ ತೋರಿಸ್ಬೇಡಿ ಅಂತ ಆಲ್ಮೋಸ್ಟ್ ಗುರೂಜಿ ಹೇಳಿದ್ದಾರೆ. ಅದಕ್ಕೋಸ್ಕರ ಯಾರಿಗೂ ಕೂಡ ತೋರಿಸೋದಿಲ್ಲ ಇವತ್ತು ನನ್ನ ಫೇಸು. ತೆರೆದಿದೆ ಮನೆ ಓ ಬಾತಿಥಿ. ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ನೋಡಿ ಬಾಗಿಲು ಹಿಂಗೋಡ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಈ ರೀತಿಯಾಗಿ ಒಂದು ಕಲ್ಲಿಡ್ತೀವಿ ನಾವು. ಹಿಂದಿನ ಕಾಲದಾಗೆಲ್ಲ ಇದೇ ಮಾಡ್ತಾಯಿತ್ತು. ಓಕೆ, ಇವತ್ತು ನಮ್ಮ ತೊಂಡೆ ಗಿಡಕ್ಕೆ ಹಮ್ಮು ಕಟ್ಟಕ್ಕೆ ಬಂದಿದ್ದೀವಿ. ದಾರಗಳೆಲ್ಲಪ್ಪ ಐತೆ ಶಿವನೇ, ಎಲ್ಲೆಲ್ಲಿ ಬಿಸಾಡಿರ್ತೀವೋ ನಮಗೆ ಗೊತ್ತಿಲ್ಲ. ಎಲ್ಲಿ ಬಿಸಾಡಿದ್ದೀನಿ, ಇಲ್ಲೇ ಐತೆ, ಎಲ್ಲೂ ಹೋಗಲಿಲ್ಲ. ಓಕೆ, ಟೈಮ್ ಏನು ಸಿಗುತ್ತಾ ಅಮ್ಮ? ಬಿಲ್ಲಾಡ ಎಲ್ಲಿ, ಯಾವ ಬಿಲ್ಲಾಡಿದ ಅಮ್ಮ? ಮಾವು ಯಾವ ಬಿಲ್ಲಾಡಿದ?
ಹ್ಞೂ ಯಾವ ಬಿಲ್ಲ
ಹಾಂ,
ನೋಡಿ, ಯಾವ ಬಿಲ್ಲ
ಏ ಐದನೇ ಕ್ಲಾಸ್ ದಬ್ಬಾಕಿದ್ಯಾ ಗೊತ್ತಿಲ್ವ ನಿಂಕ? ನಾನು ಎಸ್ ಎಲ್ ಸಿ ದಬ್ಬಾಕಿದ್ದೀನಿ, ನಾನು ನನಗೆ ಗೊತ್ತಿಲ್ಲ. ನೀನು ಐದನೇ ಕ್ಲಾಸ್ ಓದಿದ್ಯಾ, ನಿಂಗೆ ಗೊತ್ತಿಲ್ವಾ? ಮೋ ಪ್ರೇಮಕ್ಕ, ಕೊನೆಗೂ ಸಿಕ್ತು ಬಿಲ್ಲಡು. ಈ ಬಿಲ್ಲೆಡ್ನ ಎತ್ಕೊಂಡು ಇವತ್ತು ಕಟ್ಟಕ್ಕೆ ಬಂದಿದ್ದೀವಿ ನಾನು ಮತ್ತು ನಮ್ಮಮ್ಮ.
ನಂಕೊಂದು ಎತ್ಕೊ.
ಅಯ್ಯ, ನಿಂಗೆ ಕೆತ್ಕೊಳಕ್ಕಾಗಲ್ಲ ದಾ, ಇರೋ ಕೈಯಾಗ ಹಿಡಿಯೋದು ಬೇಡ, ಎತ್ಕ. ಅಂದರೆ ಬಿಲ್ಲೆಡ್ನ ಕೈಯಲ್ಲಿ ಕೊಡಬಾರ್ದು, ಕೈಯಲ್ಲಿ ಕೊಟ್ಟರೆ ಕೈಗಳು ಕೊಯ್ಕೊತೀವಿ ಅಂತ ಒಂದು ಅರ್ಥ. ಅದಕ್ಕೋಸ್ಕರ ಕೇಳ್ಕೊಳ್ಳಿ.
ದಾರ್ಲಿಲ್ಲ
ಅಲ್ಲ ಐತೆ ನೋಡ್ತಾ, ಈ ಬಕೆಟಾಗ ಐತೆ ನೋಡಮ್ಮ. ಏಯ್, ಅದೇನು ಸಂಸಾರ ಮಾಡ್ತೀಯ, ಎಲ್ಲೇ ಸಾಮಾನು ಏನೇನು ಐತೆ ಅಂತ ಗೊತ್ತಿಲ್ಲ ನಿಂಗೆ. ಬಾ, ಬೆಳ್ ಬೆಳಗ್ಗೆ ಮಾತಾಡ್ಕೊಂಡು ಕುಂತ್ಕೊಂಡ್ರೆ ಕೆಲಸ ಆಗಲ್ಲ.
ಏನು ಪಾಪ ರೇಟ್ ಇರಲ್ಲ.
ಈ ತೊಂಡೆ ಕಂಡ್ರೆ ಒಂಥರ ಅಲರ್ಜಿ ನನಗೆ.
ವಾರ ವಾರ ಬರ್ತಾ.
ರೇಟ್ ಹೆಂಗೆ ಕೊಡ್ತದೆ ಕಬಿಲು.
ಸ್ವಲ್ಪ ರೇಟು ಅಷ್ಟೇ ಅಲ್ಲ ಕೂಲಿ ಚೆನ್ನಾಗಿ ಮಜಾ
ಚೆನ್ನಾಗಿ ಯಾಮಾರ್ಸಿ ದಲ್ಲಾಳಿ ದಲ್ಲಾಳ ಅಂತ ಅವಾಗ ಯಾಮಾರ್ಸಿದ್ವಲ್ಲ ಯಾಮಾರ್ಸಿ.
ನೋಡಿ, ಎಲ್ಲ ಗೊತ್ತಾಗ್ಬಿಡುತ್ತೆ ದಲ್ಲಾಳಿ.
ಹ್ಞೂ ಹ್ಞೂ ಹಂಗೆ ಬಾ ನಿಂತ್ಕೊಂಡಿರೋದ ಹಂಗೆ ಎಲ್ರಿಗೂ
ಏನಿನ ಒಬ್ಬಳಿಗೆ ಗೊತ್ತಿರೋದು.
ಎಲ್ಲ ಗೊತ್ತಾಗೋಯ್ತು. ಅಡ್ರೆಸ್ ಹೇಳ್ಬಿಡೋದು ದಲ್ಲಾಳಿ.
ಹ್ಞೂ, ಮೂರ್ ಮೂರ್ ಮೂರು ಜಾಗದಾಗ ಸಂಪಾದನೆ, ನಾಲ್ಕು ಜಾಗದಲ್ಲಿ ಸಂಪಾದನೆ.
ಹ್ಞೂ
ವಾರಕ್ಕೊಂದು ಎರಡು ಬೇಲ್, ಮೂರು ದಿನ, ಎರಡು ದಿನ ಮೂರು ದಿನ ಕಾಯ್ಕೊಳ್ಳೋದು, ಅವ್ರ ಜೊತೆ ಮಜಾ.
ಹ್ಞೂ
ಸಾಯಂಕಾಲ ಬರೋದು, ಅವ್ರನ್ನ ಮಜಾ ಮಾಡಿ ಮಾಡಿ ಎರಡು ಸಾವಿರ ಕೊಟ್ಟರು, ಮೂರು ಸಾವಿರ ಸಂಪಾದನೆ ಮಾಡಿ, ಅವ್ರು ಕೊಟ್ಟು ಬರೋದು ನಾನು ಸಂಪಾದನೆ ಮಾಡ್ದಂಗೆ. ನಲವತ್ತೈದು ಜಾಗದಲ್ಲಿ ಸಂಪಾದನೆ ನಾವು ಅನ್ನೋದು. ಇದೆಲ್ಲ ಏಟ್ ಮಾಡ್ತೀವಿ ಅಂತ ಹೊಡೆಯಕ್ಕೆ ಬರೋದು.
ನೋಡಿ, ಹಿಂಗೆ ಉಯ್ಯಾಲೆ ಇದ್ರೆ ಇದೇ ದೊಡ್ಡ ಕಡ್ಡಿ ಆಗೋದು, ಅಡ್ಡ ಥರ ಆಗ್ತದೆ ರೇಷ್ಮೆ ಉಯ್ಯಾಲೆ.
ಇವತ್ತು ಶನಿವಾರ ಊರಿಗೆ ಹೋಗೋದಾ?
ಹ್ಞೂ ಹ್ಞೂ ಶನಿವಾರ ಹೋಗಿ ಬಂದ್ಬಿಟ್ಟು ಇನ್ನು ಆಚಾರ ಬಂದ್ಬಿಡ್ತಾರೆ. ಆಮೇಲೆ ಕೇಳ್ತೀನಿ.
ಮೊನ್ನೆ ಕೇಳೋದು ನಾನು, ನೀನು ಹಂಗೆ ಹೇಳ್ದಲ್ಲ, ನೆಕ್ಸ್ಟ್ ಶನಿವಾರ ಹೋಗೋಣ ಇರಮ್ಮ.
ಹ್ಞೂ ಹ್ಞೂ ಹ್ಞೂ
ಎಷ್ಟೋ
ಹ್ಞೂ
ನಮಗೂ ಗೊತ್ತಿಲ್ಲ ಅದು.
ದೊಡ್ಡಪ್ಪನ ಐನೂರು, ದೊಡ್ಡಮ್ಮನ್ಕ ನೂರು ರೂಪಾಯಿ.
ಹ್ಞೂ. ಫುಲ್ ಸುಸ್ತಾಗಿಲ್ಲ.
ಹ್ಞೂ ಅಯ್ಯಪ್ಪನ ಬಿಡೋಕ್ಕಾಗಲ್ಲ, ಮರೆಯೋಕ್ಕಾಗಲ್ಲ ಅವಳು. ಎರಡು ಬಳಂತನ ಮದವ್ರೆ ಎಷ್ಟಾದ್ರೂ ಇದು ಮಾಡ್ತಾರೆ ನೋಡವ್ರಮ್ಮ.